ಯಾರೋ ಒಬ್ರು ಮಾತ್ರ ಕೋಚ್ ಮಾಡಬೇಕು. ಈ ಕಡೆ ಕೋಚ್ ಒಬ್ರು ಯಾರು ಮಾತ್ರ ಮಾಡಬೇಕು.
Okay, audience ready? 10, 9, 7, 6, 5, 4, 3, 1, 2, 3.
Okay, ready? Barkur ready?
S, Maranakatte Maharajas ಮುಂದಿನ ಹಂತವನ್ನ ಕಂಡುಕೊಳ್ತಾ ಇದೆ. Next match Byndoor versus Beejadi. Rupesh Poojary Byndoor ಇವರ ಸಾರಥ್ಯ. ಬೈಂದೂರು ನರಸಿಂಹಣ್ಣ ಬೀಜಾಡಿ ಸಾರಥ್ಯದ ಬೀಜಾಡಿ. ಹಾಗೆ ಮೂರನೇ ಪಂದ್ಯಾಟ ಹಾಲಾಡಿ ವರ್ಸಸ್ ಕೋಟ. ಹಾಲಾಡಿ ವರ್ಸಸ್ ಕೋಟ ತಯಾರಾಗಿರ್ಬೇಕಾಗಿ ವಿನಂತಿಸ್ತಾ ಇದ್ದೇವೆ. Next match Byndoor versus Beejadi. Captains please. ಅದೃಷ್ಟದ ನಾಣ್ಯ ಚಿಮ್ಮುಗೆಗೆ ಬೈಂದೂರು ವರ್ಸಸ್ ಬೀಜಾಡಿ. ನರಸಿಂಹಣ್ಣ ಬನ್ನಿ. Captains please.
ಸತ್ಯಣ್ಣ, ಸತ್ಯಣ್ಣ.
Side selection ಮಾಡಿದ್ದಾರೆ. ನೋಡಿ, ಎರಡು ತಂಡದ ಆಟಗಾರರು ಜಡ್ಜಸ್ನ ಲಾಂಗ್ ವಿಸಲ್ ಬರುವ ತನಕ ತಾವು ವೇಟ್ ಮಾಡಬೇಕು. ಅಲ್ಲಿಯವರೆಗೆ ಯಾರು ನಿರ್ಣಯಿಸುವ ಹಾಗಿಲ್ಲ. ತೀರ್ಪುಗಾರರ ಲಾಂಗ್ ವಿಸಲ್ ಬರ್ತದೆ, ಅದರ ನಂತರ ಪಂದ್ಯಾಟದ ವಿಜಯಶಾಲಿಯನ್ನ ಘೋಷಣೆ ಮಾಡಲಾಗ್ತದೆ. ಎಸ್, ಬೀಜಾಡಿ ವರ್ಸಸ್ ಬೈಂದೂರು. ಕುಂದಾಪುರ ಕನ್ನಡ ಹಬ್ಬ 2024.
ಹಗ್ಗ ಜಗ್ಗಾಟ, ಜಗ ಜಡ್ಡಿಗಳ ಕಾಟ ಕಾದಾಟ. ಈ ವರ್ಷದ ಬಲಿಷ್ಠ ಪುರುಷರು ಯಾರು ಎನ್ನುವುದು ಇನ್ನು ಕೆಲವೇ ಕ್ಷಣಗಳಲ್ಲಿ ನಿರ್ಣಯವಾಗಲಿಕ್ಕಿದೆ. ಎರಡನೇ ಪಂದ್ಯಾಟದ ಸೆಣಸಾಟಕ್ಕಾಗಿ ಬೈಂದೂರು versus Beejadi.
Okay, okay, rotate. 1 minute, 1 minute, 1 minute. Okay, ready, ready, both team ready? Beejadi ready? Byndoor ready? Okay, ready, ready, rotate. 1, 2, 3.
Byndoor BS ವಿಜಯಶಾಲಿಯಾಗಿ ಮುಂದಿನ ಹಂತವನ್ನ ಕಂಡುಕೊಂಡಿದ್ದಾರೆ. ಧನ್ಯವಾದಗಳು ಬಿಜಾಡಿಗೆ. ಮುಂದಿನ ಪಂದ್ಯಾಟ ಹಾಲಾಡಿ ವರ್ಸಸ್ ಕೋಟ. ಕಳೆದ ವರ್ಷದ ಬಲಿಷ್ಠರು ಕೋಟ ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ತಾನೇನು ಕಮ್ಮಿ ಇಲ್ಲ ಹಾಲಾಡಿ. ಹಾಲಾಡಿ ಹುಲಿಗಳು ಅಂಕಣದ ಒಳಭಾಗದಲ್ಲಿ ಕಾವೇರ್ತಾ ಇದ್ರೆ ಹೊರಗಡೆ ವರುಣನ ಕೃಪೆಯಿಂದ ತಣ್ಣಗಾಗ್ತಾ ಇದೆ. ನೋಡಿ, ಓನ್ಲಿ ಸಾಫ್ಟ್ ಜಾಗಿಂಗ್ ಶೂ ಮಾತ್ರ ಅವಕಾಶ ಇರ್ತದೆ.
ಓಕೆ, ಮುಂದೆ ಆಟಗಾರರಿಗೆ ಬಟನ್ ಇರುವ ಯಾವುದೇ ಶೂಸ್ ಅನ್ನ ಯಾವುದೇ ಕಾರಣಕ್ಕೂ ನಾವು ಹಾಕಿಕೊಂಡು ಹಗ್ಗ ಎಳೆಯೋದಕ್ಕೆ ಅವಕಾಶವನ್ನ ನೀಡೋದಿಲ್ಲ. ದಯವಿಟ್ಟು ಗಮನಿಸಿಕೊಳ್ಳಿ, ಬೇರೆ ಶೂ ಅನ್ನ ವ್ಯವಸ್ಥೆ ಮಾಡಿಕೊಳ್ಳಿ. ಎಲ್ಲ ಆಟಗಾರರಿಗೂ ಒಂದೇ ರೂಲ್ಸ್ ಇರುತ್ತೆ. ನೀವು ನಮ್ಮ ಜೊತೆ ವಾದಕ್ಕಿಳಿಬೇಡಿ, ಇದು ಆ ಶೂ ಈ ಶೂ ಅಂತ. ನಮ್ಮ ರೂಲ್ಸ್ ಅನ್ನ ನಾವು ಫಾಲೋ ಮಾಡ್ತೇವೆ.
ಶೂ ಕಡ್ಡಾಯ. ಅಥ್ಲೆಟಿಕ್ಸ್ ಬಟನ್ ಶೂಗಳನ್ನು ಯಾವುದೇ ಕಾರಣಕ್ಕೂ ಅಲೋ ಮಾಡೋದಿಲ್ಲ ಅಷ್ಟೇ. ಸೊಂಟಕ್ಕೆ ಪಟ್ಟೆಯನ್ನ ಪಟ್ಟಿಯನ್ನ ಕಟ್ಟಿಕೊಳ್ಳುವುದನ್ನು ನಿಷೇಧಿಸಲಾಗಿದೆ. ಸೊಂಟಕ್ಕೆ ಯಾವುದೇ ಪಟ್ಟಿಯನ್ನಾಗಲಿ ಬಟ್ಟೆಯನ್ನಾಗಲಿ ಕಟ್ಟಿಕೊಳ್ಳಬಾರದು.